12 ರಾಶಿಗಳ ಎಫೆಕ್ಟ್ ಹೇಗಿರುತ್ತೆ ಮೇಡಮ್? ರಾಶಿಗಳ ಬಗ್ಗೆ ಮಾತಾಡೋದು.
ಸೊ ನೀವು ಕೇಳೇ ಇರ್ತೀರ, ವೃಷಭ ರಾಶಿ, ಮಕರ ರಾಶಿ, ಮೇಷ ರಾಶಿ, ಎಷ್ಟೊಂದು ರಾಶಿ.
ಮೇಷರಾಶಿ.
ಸೊ ರಾಶಿಗಳು ಎಲ್ಲಿಂದ ಬರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್
ಇವಾಗ ಉದಾಹರಣೆಗೆ ಒಂದು ಮಗು ಹುಟ್ಟಿತು ಅಂದ್ಕೊಳ್ಳಿ, ಈ ಕ್ಷಣದಲ್ಲೇ ಹುಟ್ಟಿತು ಮಗು. ಆ ಟೈಮಲ್ಲಿ ನಾವು ಬ್ರಹ್ಮಾಂಡನ ನೋಡಿಬಿಟ್ಟು ಒಂದು ಸ್ಕ್ರೀನ್ಶಾಟ್ ತೊಗೊಂಡಂಗೆ, ಸ್ಕ್ರೀನ್ಶಾಟ್ ತೊಗೊಂಡು ಆ ಗ್ರಹಗಳು ಫ್ರೀಸ್ ಮಾಡೋದು, ಪೊಸಿಷನ್ಸ್ ಫ್ರೀಸ್ ಮಾಡಿಬಿಟ್ಟು ಆ ಗ್ರಹಗಳು ಎಲ್ಲೆಲ್ಲಿ ಚಲನೆ ಆಗಿ ನಿಂತಿದೆಯೋ ಅದೇ ಕುಂಡ್ಲಿಯಲ್ಲಿ ಹಾಕಿ ಅದು ಕುಂಡ್ಲಿ ಆಗುತ್ತೆ, ಫುಲ್ ಕುಂಡ್ಲಿ. ಸೊ ಇವಾಗ ರಾಶಿಗಳು ಏನು ಅಂತ ಹೇಳಿದರೆ, first of all it is cosmic ಅಂತ ನಮಗೆ ಗೊತ್ತು, ಬ್ರಹ್ಮಾಂಡ. ಆ್ಯಂಡ್ 9 ಗ್ರಹಗಳು ಆಕಾಶದಲ್ಲೇ ಇರುತ್ತೆ ನಮ್ಮ ಬ್ರಹ್ಮಾಂಡದಲ್ಲಿ, ರೈಟ್? ಸೊ ಅದನ್ನು ಫುಲ್ ಸರ್ಕಲ್ ಆಗಿ ತೊಗೊಂಡ್ರೆ 360 ಡಿಗ್ರೀಸ್ ಇರುತ್ತೆ, ರೈಟ್? ಇವಾಗ ಆ ಗ್ರಹಗಳು ಅಲ್ಲಿ ಎಲ್ಲಿದೆ ಅಂತ ಹೇಗೆ ಹೇಳೋಕ್ಕೆ ಸಾಧ್ಯ? ಇವಾಗ ನಾನು ಸೌಮ್ಯ ಅವ್ರನ್ನ ಮ್ಯಾಮ್ನ ಭೇಟಿ ಮಾಡಬೇಕಂದ್ರೆ ನೀವು ಹೇಳ್ತೀರಾ ನಾನು ಕರ್ನಾಟಕದಲ್ಲಿರೋದು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಕರ್ನಾಟಕಕ್ಕೆ ಬಂದರೆ ನೀವು ಸಿಗ್ತೀರಾ?
ಇಲ್ಲ.
ಸೊ ನೀವು ಬೆಂಗಳೂರು ಅಂತ ಹೇಳ್ತೀರಾ, ಬೆಂಗಳೂರಿಗೆ ಬಂದರೆ ಸಿಗ್ತೀರಾ?
ಹ್ಮ್ ಇಲ್ಲ.
ಸೊ ನೀವು ಅಡ್ರೆಸ್ ಕೊಟ್ರೇ ನನಗೆ ಗೊತ್ತಾಗೋದು. ಸೊ ಅದ್ರ ಲೊಕೇಶನ್ ಗೊತ್ತಾಗ್ಬೇಕು ನಮಗೆ.
ಹೌದು, ಕರೆಕ್ಟು.
ಇವಾಗ ಸೂರ್ಯ ಎಲ್ಲಿದ್ದಾರೆ ಅಂತ ನಮಗೆ ಲೊಕೇಶನ್ ಹೇಳಬೇಕು, ಇಲ್ಲಿ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ.
ಹ್ಮ್
ಸೊ ಅದರಿಂದ ರಾಶಿಗಳು ನಕ್ಷತ್ರಗಳು ಬಂತು. ಸೊ ಆ 360 ಡಿಗ್ರೀಸ್ನ 12 ಸೆಕ್ಷನ್ಸ್ ಆಗಿ ಡಿವೈಡ್ ಮಾಡಿದ್ದಾರೆ. ಸೊ 360 ಡಿಗ್ರೀಸ್, ಒಂದು ಸರ್ಕಲ್ಗೆ 360 ಡಿಗ್ರೀಸ್ ಇರುತ್ತಲ್ಲ, ಅದನ್ನು 12 ಈಕ್ವಲ್ ಪಾರ್ಟ್ಸ್ ಮಾಡಿದ್ರೆ ಒಂದು ಸೆಕ್ಷನ್ ಬಂದು 30 ಡಿಗ್ರೀಸ್ ಇರುತ್ತೆ.
360 ಡಿಗ್ರಿನಾ? ಹ್ಮ್
360 degrees divided by 12, 30 degrees ಆಗುತ್ತೆ. ಅದು ಒಂದು ರಾಶಿ ಆಗುತ್ತೆ,
ಓಕೆ.
ಅದು ರಾಶಿ. ಸೊ ಫಸ್ಟ್ ರಾಶಿ ಬಂದು ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಟ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನು ರಾಶಿ, ಮಕರ ರಾಶಿ, ಕುಂಭ ರಾಶಿ ಆ್ಯಂಡ್ ಮೀನರಾಶಿ, ರೈಟ್?
ಹ್ಮ್ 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 ಓಕೆ.
ಸೊ ಹೀಗಾಗಿ 12 ರಾಶಿಗಳು ಬಂತು. ಸೊ ಇವಾಗ ಸೇಮ್ ಕರ್ನಾಟಕ ಬಂದರೆ ನೀವು ಸಿಗ್ತೀರಾ? ಇಲ್ಲ, ನಮಗೆ ಕರೆಕ್ಟಾಗಿ ಅಡ್ರೆಸ್ ಗೊತ್ತಾಗಬೇಕಿನ್ನು.
ಹ್ಮ್ ಹ್ಮ್ ಓಕೆ.
ಸೊ ಪ್ರತಿಯೊಂದು ರಾಶಿನ ತಿರ್ಗಾ ಡಿವೈಡ್ ಮಾಡಿದ್ದಾರೆ ನಕ್ಷತ್ರವಾಗಿ.
ಹ್ಮ್
ಸೊ ಅದು ನಕ್ಷತ್ರ ಆಗತ್ತೆ. ನಿಮ್ಮ ಬೆಂಗಳೂರಿಗೆ ಬಂದರೆ ನೀವು ಸಿಗ್ತೀರಾ? ಇಲ್ಲ, ಇನ್ನೂ ಚಿಕ್ಕದಾಗಬೇಕು, ಕರೆಕ್ಟ್ ಲೊಕೇಶನ್ ಬೇಕಂತ ಹೇಳಿದ್ರೆ ಆ ಒಂದು ನಕ್ಷತ್ರವನ್ನು 4 ಪಾದಗಳಲ್ಲಿ ಡಿವೈಡ್ ಮಾಡಿದ್ದಾರೆ.
ಹೌದು, ರಾಜೇಶ್ ನಗರ ಬರಬೇಕು. ಓಕೆ.
ಸೊ ನೀವು ಹೇಳಿದರೆ ಮಕರ ರಾಶಿ ಈ ನಕ್ಷತ್ರ ಈ ಪಾದ ಅಂತ ಹೇಳಿದ್ರೆ ಉತ್ತರಾಷಾಢ ಪಾದ 4ನೇ ಪಾದ ಅಂತ, ಉತ್ತರಾಷಾಢ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ 4ನೇ ಪಾದ ಅಂದರೆ ಇಲ್ಲಿದೆ ಅಂತ ಹೇಳ್ಬೋದು, ಮೂನ್.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಲೊಕೇಶನ್ಗೋಸ್ಕರ ನಾವು ರಾಶಿ ನಕ್ಷತ್ರಗಳು ಇವೆ ಸೋಲಾರ್ ಸಿಸ್ಟಮಲ್ಲಿ.
12 ರಾಶಿಗಳಲ್ಲಿ ಇವಾಗ ಒಂದು ಮಗು 6 ಗಂಟೆಗೆ ಹುಟ್ಟಿದಾಗ ನೀವು ಹೇಳಿದ್ರಿ ಆ ಟೈಮನ್ನ ಹಾಕಿದ್ರೆ ಯಾವ ರಾಶಿ ಅಂತ ಗೊತ್ತಾಗತ್ತೆ ಅಂತ.
ಹಾಂ, ಪ್ಲಾನೆಟ್ರಿ ಪೊಸಿಷನ್ಸ್ ಗೊತ್ತಾಗುತ್ತೆ, ಯಾವ ಗ್ರಹ ಎಲ್ಲಿ ಇದೆ ಅಂತ ಗೊತ್ತಾಗತ್ತೆ.
ಓಕೆ, ಪ್ಲಾನೆಟ್ ಅಲ್ಲಿ ಇದೆ ಅನ್ನೋದು ಗೊತ್ತಾಗತ್ತೆ ಯಾವ ರಾಶಿ.
ಅದರ ಮೂಲಕ ಇವಾಗ ನಾವು
ರಾಶಿನ ಕಂಡಿಡಿತೀರಾ?
ನಮ್ಮ Vedic ಅಸ್ಟ್ರಾಲಜಿಯಲ್ಲಿ Moon sign follow ಮಾಡ್ತೀವಿ.
ಹ್ಮ್.
ವೆಸ್ಟರ್ನ್ ಅಸ್ಟ್ರಾಲಜಿಯಲ್ಲಿ ಸನ್ ಸೈನ್ ಫಾಲೋ ಮಾಡ್ತಾರೆ. ಅಲ್ಲಿ ಒಂದೊಂದು ತಿಂಗಳು ಬರುತ್ತೆ ಇವಾಗ, ರೈಟ್? ಸೊ ನಮ್ಮ ವೇದಿಕ್ ಅಸ್ಟ್ರಾಲಜಿಯಲ್ಲಿ ಮೂನ್ ಸೈನ್ ಆಗುತ್ತೆ. ಸೊ ಮೂನ್ ಯಾವ ರಾಶಿಯಲ್ಲಿ ಕೂತಿದೆಯೋ ಅದೇ ನಿಮ್ಮ ರಾಶಿ ಆಗುತ್ತೆ, ಮೂನ್ ಸೈನ್ ಆಗುತ್ತೆ.
ಓ.
ಇವಾಗ ಮಕರ ರಾಶಿ ಅಂದರೆ ಮೂನ್ ಬಂದು ಮಕರ ರಾಶಿಯಲ್ಲಿತ್ತು ನೀವು ಜನ್ಮದ ಟೈಮಲ್ಲಿ, ನೀವು ಹುಟ್ಟಿದಾಗ.
ಹ್ಮ್ ಹ್ಮ್. ಮೂನು ಮಕರ ರಾಶಿಯಲ್ಲಿತ್ತು ಆವಾಗ.
ಸಿಂಹ ರಾಶಿಯಲ್ಲಿದ್ದರೆ
ಸಿಂಹ ರಾಶಿ.
ಆ್ಯಂಡ್ ಪ್ರತಿಯೊಂದು ರಾಶಿಗೂ ಒಂದು ನಂಬರ್ ಇದೆ.
ಹ್ಮ್ ಹ್ಮ್ ಹ್ಮ್.
ಮೇಷರಾಶಿ 1, ವೃಷಭ ರಾಶಿ 2, ಮಿಥುನ ರಾಶಿ 3, ಹಾಗೆ ಅಂತ ಮೀನ ರಾಶಿ 12, ರೈಟ್?
ಹ್ಮ್ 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 ಹ್ಮ್
ಸೊ ಈ 12 ರಾಶಿಗಳಲ್ಲಿ, ಸೊ ಅದೇನೆಂದರೆ it's just sections ಅಲ್ವಾ, 12 ರಾಶಿ. ನಾವು ಇವಾಗ ನಮಗೆ 9 ಗ್ರಹಾಸ್ ಇದೆ, 9 ಗ್ರಹ. ಸೊ ಆ ಗ್ರಹಗಳೇನಂತ ತಿಳ್ಕೊಳೋಣ, ರೈಟ್?
ಹ್ಮ್
ನಮ್ಮ ಸೂರ್ಯ, ಚಂದ್ರ ಎರಡಾಯಿತು. Then Mercury, Venus, Mars, Jupiter, Saturn. But ಏಳು ಗ್ರಹಗಳಾಯಿತು.
ಹ್ಮ್
ನಾವು ಯುರೇನಸ್ ಆ್ಯಂಡ್ ನೆಪ್ಟ್ಯೂನ್ನ ಕನ್ಸಿಡರ್ ಮಾಡೋದಿಲ್ಲ, because ಒಂದು ರೆವಲ್ಯೂಷನ್ಗೆ ಸಾಕಷ್ಟು ಟೈಮ್ ತೊಗೊಳುತ್ತೆ, 84 ಇಯರ್ಸ್ ಆಗುತ್ತೆ ಯುರೇನಸ್ಗೆ.
ಹ್ಮ್ ಹ್ಮ್ ಹ್ಮ್. ಈಗ 7 ಗ್ರಹಗಳಷ್ಟನ್ನೇ ಕನ್ಸಿಡರ್ ಮಾಡೋದು.
ಇಲ್ಲ, ಇನ್ನು 9 ಬೇಕಲ್ಲ, ಇನ್ನೆರಡು ಗ್ರಹಗಳು ಬಂದು ರಾಹು, ಕೇತು, ರೈಟ್?
ಹ್ಮ್. ಓಕೆ.
ಸೊ ಇವೆಲ್ಲ ಸೇರಿಸಿ 9 ಗ್ರಹ ಆಗುತ್ತೆ.
<laughs> ಯಾ. ಹ್ಮ್ ಹ್ಮ್
ಆ 9 ಗ್ರಹ ಎಲ್ಲೆಲ್ಲಿ ಪೊಸಿಷನ್ ಆಗಿದೆ ಅಂತ ನೋಡ್ಕೋಬೋದು.
ಹ್ಮ್. ಓಕೆ.
ಇವಾಗ ನಾವು ರಾಶಿಗಳು ಹೇಗೆ ನಮಗೆ ರಿಲೇಟ್ ಆಗತ್ತೆ ಅಂತ ಅನ್ನೋದು ನೋಡ್ಕೋಬೋದು, ರೈಟ್?
ಹ್ಮ್
ಸೊ ರಾಶಿಗಳು ವೆರಿ ಗುಡ್ ವೇ, ಒಬ್ಬರ ಪರ್ಸ್ನಾಲಿಟಿ ಹೇಗಿದೆ, ಅವರು ಹೇಗೆ ಯೋಚನೆ ಮಾಡ್ತಾರೆ, ಅವರ ಥಾಟ್ ಪ್ರಾಸೆಸ್ ಏನು, ಅವ್ರಿಗೆ ಸಮಸ್ಯೆ ಬಂದರೆ ಅವರ ಅಪ್ರೋಚ್ ಏನು ಅನ್ನೋದು ತುಂಬ ಚೆನ್ನಾಗಿ ಡಿಸ್ಕ್ರೈಬ್ ಮಾಡ್ತಾರೆ, ರೈಟ್?
ಹ್ಮ್
ಸೊ ಇವಾಗ ಅದಕ್ಕೂ ಮುನ್ನ ಈ ರಾಶಿಗಳಿರುತ್ತಲ್ವ, ಆ ರಾಶಿ ಬಂದು ಬ್ರಹ್ಮಾಂಡದಲ್ಲೇ ಇರೋದು. ಅದನ್ನು ರಿಯಲ್ ಎಸ್ಟೇಟ್ ಥರ ನೋಡೋಣ. ಇವಾಗ 9 ಗ್ರಹ, ಅವರಿಗೆ ಒಂದೊಂದು ರಾಶಿ ಇಲ್ಲ ಎರಡೆರಡು ರಾಶಿ ತಗೋತಾರೆ. ಮಾಲೀಕರಿರ್ತಾರೆ, ಒಂದು ರಾಶಿಗೆ ಒಬ್ಬರು ಮಾಲೀಕರಿರ್ತಾರೆ. ಈ 9 ಗ್ರಹದಲ್ಲಿ ಒಬ್ಬರು ಮಾಲೀಕರಿರ್ತಾರೆ, ರೈಟ್?
ಹ್ಮ್ ಹ್ಮ್ ಹ್ಮ್
ಇವಾಗ ಮೇಷರಾಶಿ ಅನ್ಕೊಳೋಣ, ಮಾಲೀಕರು ಬಂದು ಮಾರ್ಸ್.
ಹ್ಮ್.
ಸೊ ಮಾರ್ಸ್ ಬಂದು ಅವ್ರಿಗೆ 2 ರಾಶಿ ಅಲಾಟ್ ಆಗಿದೆ, ರೈಟ್?
ಓಕೆ. ಹಾಂ ಹಾಂ.
ಮೇಷರಾಶಿ ಮತ್ತು ವೃಶ್ಚಿಕ ರಾಶಿ ಎರಡಕ್ಕೂ ಮಾಲೀಕರು ಬಂದು ಮಾರ್ಸ್, ರೈಟ್?
ಮಾರ್ಸ್. ಹ್ಮ್.
ಸಿಂಹ ರಾಶಿಗೆ ಸೂರ್ಯ, ಅವ್ರಿಗೊಂದೇ ರಾಶಿ.
ಓಕೆ.
ಕರ್ಕಟ ರಾಶಿ ಬಂದು ಅವರ ಮಾಲೀಕರು ಬಂದು ಮೂನ್, ಚಂದ್ರ. ಸೊ ಅವ್ರಿಗೂ ಒಂದೇ ರಾಶಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಗ್ರಹಗಳಿಗೆ ಎರಡು ಎರಡು ರಾಶಿ ಇರುತ್ತೆ. ರಾಹು ಕೇತುಗೂ ಯಾವುದು ಅಸೈನ್ ಆಗಿಲ್ಲ ಅವ್ರಿಗೆ, ರೈಟ್?
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಇವಾಗ ಹೇಳಿದ್ವಿ ಮಾರ್ಸ್ಗೆ ಮೇಷರಾಶಿ, ವೃಶ್ಚಿಕ ರಾಶಿ.
ಹ್ಮ್ ಹ್ಮ್
ನೆಕ್ಸ್ಟು ವೀನಸ್ ತೊಗೊಂಡ್ರೆ ಅವ್ರಿಗೆ ವೃಷಭ ರಾಶಿ, ತುಲಾ ರಾಶಿ. ಮರ್ಕ್ಯುರಿ ತೊಗೊಂಡ್ರೆ ಅವರಿಗೆ ಮಿಥುನ ರಾಶಿ ಮತ್ತು ಕನ್ಯಾ ರಾಶಿ. ಜುಪಿಟರ್ ಗುರು ತೊಗೊಂಡ್ರೆ ಧನು ರಾಶಿ ಮತ್ತು ಮೀನರಾಶಿ. ಸ್ಯಾಟರ್ನ್ ನಮ್ಮ ಶನಿ ಭಗವಾನ್ ಅವರಿಗೆ ಮಕರ ರಾಶಿ, ಕುಂಭರಾಶಿ.
ಹ್ಮ್. ಓ, ಓಕೆ.
ರೈಟ್? ಆ್ಯಂಡ್ ಹೇಗೆ ರಾಶಿಗಳು ಮಾಲೀಕರು ಹೇಗೆ ಅವರು ಅಸೋಸಿಯೇಟ್ ಆಗ್ತಾರೆ ಒಬ್ರೊಬ್ಬರ ಹತ್ರ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್.